ಸರ್ವರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ನಾವು ಬಸವಣ್ಣನವರ ಒಂದು ಅದ್ಭುತ ವಚನದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ.
ಹ್ಮ್
ಈ ವಚನವನ್ನು ಕೇಳಿದಾಗ ಇದು ವೈಯಕ್ತಿಕ ಆಸೆಗಳನ್ನ ಬಿಡಬೇಕು ಅಂತ ಹೇಳೋ ಪಾಠದ ಥರ ಅನ್ಸುತ್ತೆ.
ಹೌದು, ಮೊದಲನೇ ನೋಟಕ್ಕೆ ಹಾಗೆ ಕಾಣೋದು.
ಆದರೆ ಕೇವಲ ಅಷ್ಟೇನಾ, ಅಥವಾ ಬಸವಣ್ಣನವರು ಅಂದಿನ ಸಮಾಜಕ್ಕೆ ಒಂದು ದೊಡ್ಡ ಆ, ಒಂದು ಕ್ರಾಂತಿಕಾರಕ ಸಂದೇಶವನ್ನ ಕೊಡ್ತಿದ್ರ?
ಹ್ಮ್ ಖಂಡಿತ, ಆ ಪ್ರಶ್ನೆನೇ ಇವತ್ತಿನ ನಮ್ಮ ಚರ್ಚೆಯ ಕೇಂದ್ರ.
ಸರಿ, ನಮ್ಮ ಈ ಸಂವಾದಕ್ಕೆ ಸ್ಫೂರ್ತಿ ನೀಡ್ತಿರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಧನ್ಯವಾದಗಳು.
ಹೌದು.
ಹಾಗೆ ನಮ್ಮ ಈ ಚಿಂತನೆಗಳು ಇಷ್ಟವಾದ್ರೆ ಬಯಲು ಬಯಲನೆ ಬಿತ್ತಿ ಅನ್ನೋ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಬೆಂಬಲಿಸಬಹುದು.
ಸರಿ, ಮೊದಲು ಆ ಪೂರ್ಣ ವಚನ ಹೇಗಿದೆ ಅಂತ ನೋಡೋಣ. ಊರ ಸೀರೆಗೆ ಅಸಗ ಬಡಿಹೆಡದಂತೆ, ಹೊನ್ನೆನ್ನದು ಹೆಣ್ಣೆನ್ನದು ಮಣ್ಣೆನ್ನದು ಎಂದು ಮರುಳಾದೆ, ನಿಮ್ಮ ನರಿಯದ ಕಾರಣ ಕೆಮ್ಮನೆ ಕೆಟ್ಟೆ, ಕೂಡಲ ಸಂಗಮದೇವ.
ಹ್ಮ್ ಓಕೆ. ಮೊದಲನೇ ಸಾಲು, ಊರ ಸೀರೆಗೆ ಅಸಗ ಬಡಿಯಡೆದಂತೆ. ಇದು ಕೇಳಲಿಕ್ಕೆ ತುಂಬಾ ಸರಳವಾಗಿದೆ ಅಲ್ವಾ?
ಹೌದು ಹೌದು.
ಅಗಸ ಊರವರ ಬಟ್ಟೆ ಒಗೆದು ಕಷ್ಟಪಡ್ತಾನೆ, ಆದ್ರೆ ಕೊನೆಗೆ ಆ ಯಾವ ಬಟ್ಟೆಯೂ ಅವನದಲ್ಲ. ನಮ್ಮ ಜೀವನನೂ ಇದೇ ತರಹ ಅಂತ ಅನ್ಸುತ್ತೆ.
ನಿಜ. ಆದ್ರೆ ಇಲ್ಲಿ ಬಸವಣ್ಣನವರು ಯಾಕೆ ಅಗಸನನ್ನೇ ಉದಾಹರಣೆಯಾಗಿ ತಗೊಂಡ್ರು ಅನ್ನೋದು ಮುಖ್ಯ.
ಓ ಹೌದು.
ಆಕ್ಚುಲಿ ಅಗಸ ಅನ್ನೋದು ಕೇವಲ ಒಂದು ಉದಾಹರಣೆಯಲ್ಲ, ಅದು ಅಂದಿನ ಜಾತಿ ಆಧಾರಿತ ಸಮಾಜದ ಆ, ಕಾಯಕ ಜೀವಿಗಳ ಒಂದು ಪ್ರತೀಕ.
ಅಂದ್ರೆ ಶ್ರಮ ಪಡುವ ವರ್ಗದ ಸಂಕೇತ.
ನಿಖರವಾಗಿ. ಶ್ರಮ ಒಬ್ಬರ್ದು, ಆದ್ರೆ ಅದರ ಫಲ ಬೇರೆಯವರಿಗೆ ಸೇರ್ತಿತ್ತು ಅನ್ನೋ ಒಂದು ದೊಡ್ಡ ಸಾಮಾಜಿಕ ವಿಮರ್ಶೆ ಇದರಲ್ಲಿದೆ.
ಈಗ ಸ್ಪಷ್ಟವಾಯಿತು. ಹಾಗಾದ್ರೆ ಎರಡನೇ ಸಾಲು, ಹೊನ್ನೆನ್ನದು ಹೆಣ್ಣೆನ್ನದು ಮಣ್ಣೆನ್ನದು ಇದೆಯಲ್ಲ, ಅದನ್ನ ಇದಕ್ಕೆ ಹೇಗೆ ಜೋಡಿಸಬಹುದು?
ಇದು ತುಂಬಾ ಆಳವಾದ ವಿಚಾರ. ಹೊನ್ನು, ಹೆಣ್ಣು, ಮಣ್ಣು ಅಂದ್ರೆ ಕೇವಲ ಚಿನ್ನ, ಹೆಣ್ಣು, ಭೂಮಿಯಲ್ಲ.
ಹ್ಮ್
ಆ ಕಾಲದ ಅಧಿಕಾರ ವ್ಯವಸ್ಥೆಯನ್ನೇ ಈ ಮೂರು ಶಬ್ದಗಳಲ್ಲಿ ಹಿಡಿದಿಟ್ಟಿದ್ದಾರೆ. ಹೊನ್ನು ಅಂದ್ರೆ ಸಂಪತ್ತು, ಮಣ್ಣು ಅಂದ್ರೆ ಭೂ ಒಡೆತನ,
ಆರ್ ಹೆಣ್ಣು.
ಹೆಣ್ಣು ಅಂದ್ರೆ ಪಿತೃಪ್ರಧಾನ ವ್ಯವಸ್ಥೆಯ ಅಧಿಕಾರ. ಇವು ಮೂರು ಅಂದಿನ ಪುರೋಹಿತಶಾಹಿ ಮತ್ತು ಊಳಿಗಮಾನ್ಯ ವ್ಯವಸ್ಥೆಯ ಅಧಿಕಾರದ ಸ್ತಂಭಗಳು.
ಓ, ಹಾಗಾದ್ರೆ ಇದು ನನ್ನದ್ದು ಅನ್ನೋ ಚಿಂತನೆಯೇ ಒಂದು ರಾಜಕೀಯ ನಡೆ.
ಎಕ್ಸಾಕ್ಟ್ಲಿ. ಆ ನನ್ನದು ಎಂಬ ಭಾವನೆಯೇ ಸಾಮಾಜಿಕ ಶೋಷಣೆಯ ಮತ್ತು ಅಸಮಾನತೆಯ ಅಡಿಪಾಯ ಆಗಿತ್ತು.
ಬಸವಾದಿ ಶರಣರ ಕಲ್ಯಾಣ ಚಳವಳಿ ಇದೇ ನನ್ನದು ಎಂಬ ಅಹಂಕಾರದ ವಿರುದ್ಧವಾಗಿತ್ತಲ್ವಾ? ದಾಸೋಹ ತತ್ವ ಹೇಳುವುದು ಅದನ್ನೇ ಅಲ್ವಾ?
ಖಂಡಿತ. ಎಲ್ಲವೂ ಸಮಾಜಕ್ಕೆ, ದೈವಕ್ಕೆ ಸೇರಿದ್ದು ಅನ್ನೋ ದಾಸೋಹ ತತ್ವ ಈ ನನ್ನದು ಅನ್ನೋ ಮಾಲೀಕತ್ವದ ಭಾವನೆಗೆ ನೇರವಾದ ಉತ್ತರ. ಇದೇ ಚಿಂತನೆ ನಮ್ಮನ್ನ ವಚನದ ಅತಿ ಮುಖ್ಯ ಭಾಗಕ್ಕೆ ಕರ್ಕೊಂಡು ಹೋಗುತ್ತೆ.
ನಿಮ್ಮ ನರಿಯದ ಕಾರಣ ಕೆಮ್ಮನೆ ಕೆಟ್ಟೆ.
ಹೌದು. ಇಲ್ಲಿ ಕೆಟ್ಟೆ ಅಥವಾ ನಾಶವಾದೆ ಅನ್ನೋದಕ್ಕೆ ಕಾರಣ ಏನು? ಹೊನ್ನು, ಹೆಣ್ಣು, ಮಣ್ಣು ಇಲ್ಲದಿರೋದಕ್ಕ? ಇಲ್ಲ.
ಬದಲಿಗೆ ನಿಮ್ಮನ್ನು ಅರಿಯದ ಕಾರಣ. ಇಲ್ಲಿ ನಿಮ್ಮ ಅಂದ್ರೆ ಕೂಡಲಸಂಗಮ ದೇವ, ಇದರ ತಾತ್ವಿಕ ಅರ್ಥವೇನು?
ಇಲ್ಲಿಯೇ ಲಿಂಗಾಯತ ತತ್ವದ ತಿರುಳು ಇರೋದು. ಅಂದಿನ ವ್ಯವಸ್ಥೆಯು ಕಲ್ಲು ಮಣ್ಣಿನ ಮೂರ್ತಿಗಳಲ್ಲಿ ದೇವರನ್ನ ಕಾಣಿ ಅಂತ ಹೇಳ್ತಿತ್ತು.
ಹ್ಮ್
ಆದ್ರೆ ಶರಣರು ಪ್ರತಿಪಾದಿಸಿದ್ದು ನಿರಾಕಾರ ಸರ್ವವ್ಯಾಪಿ ಚೈತನ್ಯದ ಪರಿಕಲ್ಪನೆಯನ್ನ. ಲಿಂಗಾಯತ ತತ್ವದ ಪ್ರಕಾರ ದೇವ ಅಥವಾ ಶಿವ ಅಂದ್ರೆ ಅದಕ್ಕೊಂದು ಆಕಾರ ಇಲ್ಲ, ಅದು ಇಡೀ ವಿಶ್ವವನ್ನೇ ವ್ಯಾಪಿಸಿರೋ ಒಂದು ಚೈತನ್ಯ.
ಓಕೆ.
ಆ ಮೂಲ ಚೈತನ್ಯದ ಅರಿವಿಲ್ಲದೆ ಎಲ್ಲದರಲ್ಲೂ ಇರೋ ಆ ದೈವಿಕ ಅಂಶವನ್ನ ಮರೆತು ನಾವು ಭೌತಿಕ ವಸ್ತುಗಳನ್ನ ನನ್ನದು ನನ್ನದು ಅಂತ ಅಪ್ಪಿಕೊಳ್ಳೋದೇ ನಮ್ಮ ನಾಶಕ್ಕೆ ಕಾರಣ.
ಅದ್ಭುತವಾದ ವಿಶ್ಲೇಷಣೆ. ಅಂದ್ರೆ ನಿಜವಾದ ಸಮಸ್ಯೆ ವಸ್ತುಗಳನ್ನ ಹೊಂದುವುದಲ್ಲ, ಬದಲಿಗೆ ಆ ವಸ್ತುಗಳಿಗೂ ನಮಗೂ ಮತ್ತು ಈ ಇಡೀ ವಿಶ್ವಕ್ಕೂ ಇರೋ ಆ ದೈವಿಕ ಸಂಬಂಧವನ್ನ ಮರೆಯೋದು.
ಅಲ್ಲವೇ ಅಲ್ಲ. ಹೌದು, ಆ ನನ್ನದು ಅನ್ನೋ ಭ್ರಮೆಯಲ್ಲಿ ಮುಳುಗಿ ಆ ದೊಡ್ಡ ಚಿತ್ರಣವನ್ನೇ ಕಳೆದುಕೊಳ್ಳೋದು. ಅದೇ ಕೆಮ್ಮನೆ ಕೆಟ್ಟೆ ಅನ್ನೋದರ ಅರ್ಥ.
ಹಾಗಾದ್ರೆ ಈ ವಚನ ಕೇವಲ ವೈಯಕ್ತಿಕ ಮುಕ್ತಿಯ ದಾರಿ ಮಾತ್ರ ಅಲ್ಲ, ಇದು ಒಂದು ಸಾಮಾಜಿಕ ಕ್ರಾಂತಿಯ ನೀಲನಕ್ಷೆಯನ್ನು ಕೊಡ್ತಿದೆ.
ಖಂಡಿತವಾಗಿಯೋ. ಯಾವಾಗ ನನ್ನದು ಅನ್ನೋ ಭಾವನೆ ಅಳಿದು ಹೋಗುತ್ತೋ, ಎಲ್ಲವೂ ಆ ಚೈತನ್ಯದ ಭಾಗ ಅನ್ನೋ ಅರಿವು ಮೂಡುತ್ತೋ,
ಆಗ ಸಾಮಾಜಿಕ ಶ್ರೇಣೀಕರಣ, ಶೋಷಣೆಗೆ ಜಾಗವೇ ಇರೋದಿಲ್ಲ.
ಅದೇ ನಿಜವಾದ ಸಮಾನತೆಯ ಸ್ಥಾಪನೆ.
ಈ ಚರ್ಚೆಯಿಂದ ಒಂದು ವಚನದ ಪದ ಪದದ ಹಿಂದಿರುವ ಸಾಮಾಜಿಕ, ರಾಜಕೀಯ ಆಯಾಮಗಳು ಸ್ಪಷ್ಟವಾದವು. ಇದು ನಮ್ಮ ಕೇಳುಗರಿಗೂ ಒಂದು ಹೊಸ ದೃಷ್ಟಿಕೋನವನ್ನು ನೀಡಿರ್ಬೋದು. ಸೊ ಕೇಳುಗರು ಯೋಚಿಸಲು ಒಂದು ಪ್ರಶ್ನೆ: ಇಂದಿನ ನಮ್ಮ ಜಗತ್ತಿನಲ್ಲಿ ನಾವು ಬೆನ್ನಟ್ಟುತ್ತಿರುವ ಹೊನ್ನು, ಹೆಣ್ಣು, ಮಣ್ಣುಗಳು ಯಾವುವು?
ಹ್ಮ್ ಉತ್ತಮ ಪ್ರಶ್ನೆ.
ಯಾವ ನನ್ನದು ಎಂಬ ಭ್ರಮೆಯಲ್ಲಿ ಮುಳುಗಿ ನಮ್ಮ ಸುತ್ತಲಿನ ದೊಡ್ಡ ಸತ್ಯವನ್ನು ನಾವು ಮರೀತಿದ್ದೇವೆ? ಈ ಆಳವಾದ ಚಿಂತನೆಗೆ ಅವಕಾಶ ಮಾಡಿಕೊಟ್ಟ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ಮತ್ತೊಮ್ಮೆ ಶರಣು.
ಶರಣು.
ಎಲ್ಲರಿಗೂ ಶರಣು ಶರಣಾರ್ಥಿ.